ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ನಿಮ್ಮ ಮುಂದೆ ನಾಲ್ಕು ಪ್ರಕರಣಗಳನ್ನು ಇಡ್ತೇನೆ, ಯಾಕೆ ಎಂಬುದು ನಿಮಗೆ ಆಮೇಲೆ ಗೊತ್ತಾಗುತ್ತೆ. ಒಂದು, ಹಾನಗಲ್ನಲ್ಲಿ ಅನೈತಿಕ ಪೊಲೀಸ್ಗಿರಿ ಮತ್ತು ಸಾಮೂಹಿಕ ಅತ್ಯಾಚಾರ ಪ್ರಕರಣ. ಎರಡು, ಉಡುಪಿ ನೇಜಾರಿನಲ್ಲಿ ಒಂದೇ ಕುಟುಂಬದ ನಾಲ್ವರ ಹತ್ಯೆ ಪ್ರಕರಣ. ಮೂರು, ಉಡುಪಿಯ ಪ್ಯಾರಾಮೆಡಿಕಲ್ ಕಾಲೇಜಿನ ಕ್ಯಾಮರಾ ಪ್ರಕರಣ. ನಾಲ್ಕು, ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲದಲ್ಲಿ ನಡೆದ ಸಾಮೂಹಿಕ ಅತ್ಯಾಚಾರ ಪ್ರಕರಣ. ಒಂದು, ಜನವರಿ ಎಂಟರಂದು ಹಾವೇರಿ ಜಿಲ್ಲೆಯ ಹಾನಗಲ್ನ ನಾಲ್ಕರ ಕ್ರಾಸ್ ಬಳಿಯ ಲಾಡ್ಜ್ನಲ್ಲಿ ಮುಸ್ಲಿಂ ಮಹಿಳೆ ಮತ್ತು ಹಿಂದೂ ಪುರುಷ ಇದ್ದರು. ಲಾಡ್ಜಿಗೆ ನುಗ್ಗಿ ಅವರ ಮೇಲೆ ಮುಸ್ಲಿಂ ಯುವಕರು ಹಲ್ಲೆ ನಡೆಸಿದರು. ಜನವರಿ ಹತ್ತರಂದು ರೂಮ್ ಬಾಯ್ ನೀಡಿದ ದೂರಿನ ಮೇರೆಗೆ ಹಾನಗಲ್ ಠಾಣೆಯಲ್ಲಿ ಅನೈತಿಕ ಪೊಲೀಸ್ಗಿರಿ ಪ್ರಕರಣ ದಾಖಲಾಯಿತು. ಜನವರಿ ಹನ್ನೊಂದರಂದು ಸಂತ್ರಸ್ತೆ ನ್ಯಾಯಾಧೀಶರ ಮುಂದೆ ತನ್ನ ಮೇಲಾದ ಸಾಮೂಹಿಕ ಅತ್ಯಾಚಾರವನ್ನು ತಿಳಿಸಿದರು. ಇದಿಷ್ಟು ಘಟನೆ. ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆಯೇ ಬಿಜೆಪಿ ನಾಲ್ಕೂ ದಿಕ್ಕಿನಿಂದಲೂ ಮಾತಾಡತೊಡಗಿತು. ಸ್ವತಃ ಬಸವರಾಜ ಬೊಮ್ಮಾಯಿ ಅವರೇ ಮುಂಚೂಣಿಯಲ್ಲಿ ನಿಂತು ಮಾತಾಡಿದರು. ಪ್ರಕರಣವನ್ನು ಎಸ್ ಐ ಟಿಗೆ ವಹಿಸಿಕೊಡಬೇಕು ಅಂತ ಆಗ್ರಹಿಸಿದರು. ಆರೋಪಿಗಳು ಈ ಹಿಂದೆ ಅತ್ಯಾಚಾರ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಎಂದರು. ಐವತ್ತು ಲಕ್ಷ ರೂಪಾಯಿ ಲಂಚ ಕೊಟ್ಟು ಪ್ರಕರಣವನ್ನು ಮುಚ್ಚಿ ಹಾಕಲು ಯತ್ನಿಸಲಾಗ್ತಾ ಇದೆ ಅಂದರು. ಬಿಜೆಪಿ ಮಹಿಳಾ ಮೋರ್ಚಾದ ತಂಡವು ಸಂತ್ರಸ್ತೆಯನ್ನು ಭೇಟಿಯಾಯಿತು. ಕಾಂಗ್ರೆಸ್ ಸರ್ಕಾರ ಆರೋಪಿಗಳನ್ನು ರಕ್ಷಿಸಲು ಯತ್ನಿಸ್ತಾ ಇದೆ ಎಂದಿತು. ಎರಡು, ಎರಡ್ ಸಾವಿರದ ಇಪ್ಪತ್ತ್ಮೂರು ನವೆಂಬರ್ನಲ್ಲಿ ಉಡುಪಿಯ ನೇಜಾರಿನಲ್ಲಿ ಮೂವರು ಮಕ್ಕಳ ಬರ್ಬರ ಹತ್ಯೆ ನಡೆಯಿತು. ಏರ್ ಇಂಡಿಯಾದ ಉದ್ಯೋಗಿ ಪ್ರವೀಣ್ ಚೌಗಲೆ ಈ ಕೃತ್ಯ ಎಸಗಿದ್ದ. ದೇಶೀಯವಾಗಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯವಾಗಿಯೂ ಆಘಾತವನ್ನು ತಂದಿತ್ತ ಕ್ರೌರ್ಯ ಇದು. ಆ ಕ್ಷೇತ್ರದ B J P M L A Yashpal Suvarna ಅವರನ್ನು ಬಿಟ್ಟರೆ ಆ ಮನೆಗೆ ಇನ್ನಾವ ಬಿಜೆಪಿ ನಾಯಕರು ಭೇಟಿ ಕೊಡಲೇ ಇಲ್ಲ. ಉಡುಪಿಯ ಎಂಪಿ ಶೋಭಾ ಕರಂದ್ಲಾಜೆ ಅತ್ತ ಮುಖ ಮಾಡಲಿಲ್ಲ. ಹಾನಗಲ್ ಪ್ರಕರಣದಲ್ಲಿ ಸಕ್ರಿಯರಾಗಿದ್ದ ಬಿಜೆಪಿ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಮಂಜುಳಾ ಅತ್ತ ಸುಳಿಯಲೇ ಇಲ್ಲ.
ಪತ್ರಿಕಾಗೋಷ್ಠಿಯನ್ನು ನಡೆಸಲಿಲ್ಲ. ನೇಜಾರಿನಲ್ಲಿ ಇಂಥದ್ದೊಂದು ಘಟನೆ ನಡೆದಿದೆ ಎಂಬುದು ಗೊತ್ತೇ ಇಲ್ಲದಂತೆ ಬಸವರಾಜ ಬೊಮ್ಮಾಯಿ ವರ್ತಿಸಿದರು. ಮೇಲಿನಿಂದ ಕೆಳಗಿನವರೆಗಿನ ಬಿಜೆಪಿ ಮುಖಂಡರೆಲ್ಲ ಗಾಢ ಮೌನಕ್ಕೆ ಜಾರಿದರು. ಮೂರು, ಎರಡ್ ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ನಲ್ಲಿ ಉಡುಪಿಯದ್ದೇ ಆದ ನೇತ್ರಜ್ಯೋತಿ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಕ್ಯಾಮರಾ ಪ್ರಕರಣ ನಡೆಯಿತು. ಮೂರು ಮುಸ್ಲಿಂ ಯುವತಿಯರು ವಾಶ್ರೂಮ್ನಲ್ಲಿ ಹಿಂದೂ ಯುವತಿಯ video ಮಾಡಿದ್ದಾರೆ ಅನ್ನುವುದು ಆರೋಪ. ತಕ್ಷಣ ಬಿಜೆಪಿ ಚುರುಕಾಯಿತು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲಾ ಬಿಜೆಪಿ ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ತಂಡವಾಗಿ ರಾಜ್ಯಪಾಲ ತಾವರಚಂದ್ ಗೆಹ್ಲೋಟ್ರನ್ನು ಭೇಟಿಯಾದರು. ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯೆ ಖುಷ್ಬು ಸುಂದರ್ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದರು. ಹಿಂದೂ ಹೆಣ್ಣು ಮಕ್ಕಳ ಮೇಲಿನ ಸಂಘಟಿತ ಅಪರಾಧ ಎಂದು ಬಿಜೆಪಿ ಈ ಪ್ರಕರಣವನ್ನು ವ್ಯಾಖ್ಯಾನಿಸಿತು. ರಶ್ಮಿ ಸಾವಂತ್ ಅನ್ನುವ ಹಿಂದೂ ಕಾರ್ಯಕರ್ತೆ ಟ್ವೀಟ್ ಮೇಲೆ ಟ್ವೀಟ್ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ನಾಲ್ಕು, ಇದೇ ಆಗಸ್ಟ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ವಿಟ್ಲದಲ್ಲಿ ಹದಿನಾರರ ಹರೆಯದ ದಲಿತ ಯುವತಿಯ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆಯಿತು. ಆದರೆ ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇರುವ ಬಿಜೆಪಿ ಎಂ ಎಲ್ ಎ ಆಗಲಿ, ಎಂ ಪಿ ನಳಿನ್ ಕುಮಾರ್ ಕಟೀಲ್ ಆಗಲಿ ಒಂದೇ ಒಂದು ಮಾತನ್ನೂ ಆಡಲಿಲ್ಲ. ಬಿಜೆಪಿ ಮಹಿಳಾ ಮೋರ್ಚಾ ಗೊತ್ತೇ ಇಲ್ಲದಂತೆ ವರ್ತಿಸಿತು. ಬಸವರಾಜ ಬೊಮ್ಮಾಯಿಗೆ ಇದರಲ್ಲಿ ಯಾವ ಷಡ್ಯಂತ್ರವೂ ಕಾಣಲಿಲ್ಲ. ಅವರು ಮಾತೂ ಆಡಲಿಲ್ಲ. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲಾ ಬಿಜೆಪಿ ಎಂ ಎಲ್ ಎಗಳು ಮತ್ತು ಎಂ ಎಲ್ ಸಿಗಳು ರಾಜ್ಯಪಾಲರನ್ನು ಭೇಟಿಯೂ ಆಗಲಿಲ್ಲ, ಪತ್ರಿಕಾಗೋಷ್ಠಿಯನ್ನೂ ನಡೆಸಲಿಲ್ಲ. ಈ ಪ್ರಕರಣದ ಆರೋಪಿಗಳು ಯಾರೂ ಮುಸ್ಲಿಮರಾಗಿರಲೇ ಇಲ್ಲ. ಅಂದಹಾಗೆ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಮತ್ತು ಬಿಜೆಪಿ ವಿರೋಧ ಪಕ್ಷವಾದ ಬಳಿಕ ನಡೆದ ಈ ನಾಲ್ಕು ಪ್ರಕರಣಗಳು ಬಿಜೆಪಿ ಏನು ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸಿದೆ. ಆರೋಪಿಗಳು ಮುಸ್ಲಿಂ ಆದರೆ ಮಾತ್ರ ಬಿಜೆಪಿಯ ನ್ಯಾಯಪ್ರಜ್ಞೆ ಸೆಟೆದು ನಿಲ್ಲುತ್ತೆ, ಇಲ್ಲದಿದ್ದರೆ ಮೌನವಾಗುತ್ತೆ. ದೇಶವನ್ನು ಆಳುವ ಪಕ್ಷವೊಂದು ಇಷ್ಟು ಅಪ್ರಾಮಾಣಿಕವಾಗಿ ನಡ್ಕೊಳ್ತಾ ಇರೋದು ಅತ್ಯಂತ ಆತಂಕಕಾರಿ, ನಾಚಿಕೆಗೇಡು ಮತ್ತು ಸಬ್ಕಾ ಸಾಥ್ ಅನ್ನುವ ಪರಿಕಲ್ಪನೆಗೆ ದ್ರೋಹ ಬಗೆಯುವಂಥದ್ದು. ಇಷ್ಟೇ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.